ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa. ಅಂದು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸರ್ವ ಸಮಾನತೆಗಾಗಿ ಬ್ರಹ್ಮಾಂಡದ ಲಾಂಛನವನ್ನು ಕೊಡೋದರ ಮೂಲಕ ಒಂದು ಇಷ್ಟಲಿಂಗ ಎಂದು ಹೇಳುತ್ತಾರೆ. ಈ ಇಷ್ಟಲಿಂಗವನ್ನು ಕೊಡುವುದರ ಮೂಲಕ ನಮ್ಮ ಅರಿವಿನ ಕುರು, ನಮ್ಮ ಅರಿವೇ ನಮಗೆ ಗುರು, ನಮ್ಮ ದೇಹವೇ ನಮಗೆ ದೇವಾಲಯ, ಕಾಯಕವೇ ಕೈಲಾಸ. ಈ ಸತ್ಯವನ್ನು ತಿಳಿಸಿಕೊಟ್ಟವರು ಹನ್ನೆರಡನೇ ಶತಮಾನದ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು ಮತ್ತು ಶರಣರು. ಇವಾಗ ಒಂದು ಬಸವಣ್ಣನವರ ವಚನ. ದೇವರನ್ನು ಈ ಭಾರತ ದೇಶದಲ್ಲಿ ಯಾವ ರೀತಿ ಜನರನ್ನು ಮೋಸ ಮಾಡೋದರ ಮೂಲಕ ಅಜ್ಞಾನದಲ್ಲಿಟ್ಟು ಶೋಷಣೆ ಮಾಡ್ತಕ್ಕಂಥದ್ದು ನಡೀತಾ ಬಂದಿಯಲ್ಲ, ಅದನ್ನು ತೆಗೆದುಹಾಕುವ ಸಲುವಾಗಿಯೇ ಬಸವಣ್ಣನವರು Anubhava mantapದ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಅದರಲ್ಲಿ ಒಂದು ಬಸವಣ್ಣನವರ ವಚನ. ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂ ಗಿಡ ಮರಗಳಲ್ಲಿ, ಗ್ರಾಮ ಮಧ್ಯದಲ್ಲಿ, ಚೌಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿ ಆಲದ ಮರದಲ್ಲಿ ಮನೆಯ ಮಾಡಿ ಕರೆ ಎಮ್ಮೆ ಹಸುಗೂಸು ಬಸುರಿ ಬಾಣಂತಿ ಕುಮಾರಿ ಕೊಡಗೂಸೆಂಬುವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚರಗಾವಿಲ ಅಂತರ ಬೆಂತರ ಕಾಳಯ್ಯ ಧೂಳಯ್ಯ ಮಾಳಯ್ಯ ಕೇತಯ್ಯಗಳೆಂಬ ಈ ನೂರು ಮಡಿಕೆಗೆ ನಮ್ಮ ಕೂಡಲ ಸಂಗಮ ದೇವ ಒಬ್ಬ ದೇವನಿಗೆ, ಇಡೀ ಬ್ರಹ್ಮಾಂಡವೇ ಒಬ್ಬ ದೇವನ ಅಧೀನದಲ್ಲಿ ನಡೀತಾ ಇದೆ. ನಾವು ಬಂದೀವಿ, ಒಂದಿನ ಹೋಗುತ್ತೇವೆ. ಆದರೆ ಬ್ರಹ್ಮಾಂಡದ ಒಡೆಯನಿಗೆ ತಂದೆ ಇಲ್ಲ, ತಾಯಿ ಇಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ. ಇಂತಹ ದೇವರನ್ನು ಕೊಟ್ಟವರು ಜಗಜ್ಯೋತಿ ಬಸವಣ್ಣನವರು. ಪ್ರತಿಯೊಬ್ಬ ಮಾನವನಲ್ಲಿ ದೇವರನ್ನು ಕಾಣು ಎನ್ನುವ ಸಲುವಾಗಿ. ಆ ಕಾರಣಕ್ಕಾಗಿಯೇ ಇನ್ನೊಂದು ಬಸವಣ್ಣನವರ ವಚನ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ.
ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ಸಮಾಜ, ಜಂಗಮವೆಂದರೆ ಮಾನವ ಜೀವಗಳು, ನಮ್ಮಂತೆ ಪರಜೀವಗಳು, ಪರರಂತೆ ನಾವು. ಎಲ್ಲರಲ್ಲಿ ಒಬ್ಬನನ್ನೇ, ಒಬ್ಬ ದೇವನನ್ನೇ ಕಾಣುವ ಸಲುವಾಗಿಯೇ ನಮ್ಮ ಬಸವಾದಿ ಶರಣರು ಗುಡಿ ಗುಂಡಾರಗಳನ್ನು ಕಟ್ಟಿಲ್ಲ. ಯಾವುದೇ ತೀರ್ಥಕ್ಷೇತ್ರ, ಧರ್ಮಸ್ಥಳ, ಅಲ್ಲಿ ಇಲ್ಲಿ ದೇವರ ಹುಡುಕಲು ಕಳಿಸಿಲ್ಲ. ನಾವು ಎಲ್ಲಿದ್ದೀವಿ, ಯಾವ ಮನೆಯಲ್ಲಿದ್ದೀವಿ, ಯಾವ ಗ್ರಾಮದಲ್ಲಿದ್ದೀವಿ, ಯಾವ ಪಟ್ಟಣದಲ್ಲಿದ್ದೀವಿ, ಅಲ್ಲೇ ಉಳಿದುಕೊಂಡು ಅಂತರಂಗದ ದೇವನಿಗೆ ಧ್ಯಾನಿಸುತ್ತಾ ಧನ್ಯವಾದಗಳನ್ನು ಹೇಳಿಕೊಳ್ಳಬಹುದು. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ನಮಗೆ ಎಷ್ಟು ಸಮಯ ಸಿಗುತ್ತೋ ಅಷ್ಟು ಸಮಯದವರೆಗೆ ನಾವು ಅಂತರಂಗದಲ್ಲಿ ಧ್ಯಾನಿಸಿ, ಪ್ರಾರ್ಥಿಸಿ ಧನ್ಯವಾದಗಳನ್ನು ಹೇಳಿಕೊಳ್ಳಬಹುದು. ಇದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ. ಆವಾಗ ಮಾತ್ರ ಆರೋಗ್ಯವಂತ ದೇಹದಲ್ಲಿ ಸೃಷ್ಟಿಕರ್ತನನ್ನು ನಾವು ಕಾಣಬಹುದು ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ ಆದರೆ ಒಂದು ನೂರ ನಲವತ್ತೈದು ಕೋಟಿ ಭಾರತೀಯರಿಗೆ ತಲುಪಿಸುವ ಕಾರ್ಯ ಮಾಡುವಿರಿ. ಆವಾಗ ಮಾತ್ರ ಎಲ್ಲರನ್ನ ಕೂಡಿ ಬಾಳಲು ಬರುತ್ತದೆ. ಅದನ್ನೇ ಕಲಿಸಿದರು ನಮ್ಮ ಬಸವಣ್ಣನವರು ಮತ್ತು ಶರಣರು ಎಂದು ಹೇಳುತ್ತಾ, ಮತ್ತೊಮ್ಮೆ ಬಸವನಾಡು, ಶರಣರ ನಾಡು, Anubhava mantapa, Basava Kalyan ಭೂಮಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.